ನಮಸ್ತೆ ಫ್ರೆಂಡ್ಸ್, Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತೊಂದು ಅತ್ಯದ್ಭುತವಾಗಿರುವಂಥ ಒಂದು ರೆಸಿಪಿ ಜೊತೆನೇ ಬಂದಿದ್ದೀನಿ. ತುಂಬ ಫೇಮಸ್ ಆಗಿರುವಂಥ ಒಂದು ರೆಸಿಪಿ. ಇದನ್ನು ತುಂಬ ಆರೋಗ್ಯಕರವಾಗಿ ನಾನು ಮಾಡ್ತಾ ಇದ್ದೀನಿ. ಖಂಡಿತ ನೀವೆಲ್ಲರೂ ಟ್ರೈ ಮಾಡಿ ಟೇಸ್ಟ್ ಮಾಡಿ ನೋಡಿ. ಇದಕ್ಕೋಸ್ಕರ ಮೊದಲು 1 ಕಪ್ಪು ಗೋಧಿ ಹಿಟ್ಟು ತಗೊಂಡಿದ್ದೀನಿ. ನಾನಿಲ್ಲಿ ಕರೆಕ್ಟ್ ಅಳತೆ ಹೇಳ್ತೀನಿ, ನೀವು ಜಾಸ್ತಿ ಬೇಕಿದ್ರೆ ಎಲ್ಲ ಕೂಡ ಡಬಲ್ ಮಾಡ್ಕೊಳ್ಳಿ. ಇದಕ್ಕೆ ನೋಡಿ ಅರ್ಧ ಕಪ್ಪು ರವೆ. ನಾನಿಲ್ಲಿ ಬಾಂಬೆ ರವೆ ತಗೊಂಡಿರೋದು, ಚಿರೋಟಿ ರವೆ ಬೇಕಿರೋ ತಗೋಬೋದು, ಯಾಕಂದರೆ ಸಣ್ಣಕ್ಕಿರುತ್ತಲ್ಲ. ಇನ್ನು ಇದಕ್ಕೆ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಇನ್ನು 1 ಕಪ್ಪು ಹಾಲು ಬಿಸಿ ಮಾಡೋದಕ್ಕೆ ಇಡಬೇಕು. 1 ಕಪ್ಪು ಹಾಲು. ಸ್ಟವ್ ಆನ್ ಮಾಡ್ಕೊಳ್ಳಿ. ಸ್ಟವ್ ಆನ್ ಮಾಡಿಬಿಟ್ಟು ಇನ್ನು ಇದಕ್ಕೆ ಬೇಕಾಗಿರೋದು ತುಪ್ಪ. ನೋಡಿ, ಇಲ್ಲಿ ನಾನು 1/4 ಕಪ್ಪು ತುಪ್ಪ ತಗೊಂಡಿದ್ದೀನಿ. ಇವಾಗ ಎಲ್ಲ ಹಾಕ್ತಾ ಇಲ್ಲ, ಸ್ವಲ್ಪ ಹಾಕ್ಬಿಟ್ಟು ಇನ್ನು ಇದು ನಮಗೆ ಬೇಕು ಆಮೇಲೆಗೆ, ಆದ ಕಾರಣ ಸ್ವಲ್ಪ ಬಾಕಿ ಮಾಡ್ತಾ ಇದ್ದೀನಿ 1/4 ಕಪ್ಪು ತುಪ್ಪ ಉಪಯೋಗಿಸ್ಕೊಂಡು. ಇನ್ನು ಇದನ್ನು ಸ್ವಲ್ಪ ಮಿಕ್ಸ್ ಮಾಡಬೇಕು. ಅದರ ಜೊತೆ ಇದಕ್ಕೆ ಬೇಕಾಗಿರೋದು ಹಾಲಿನ ಕ್ರೀಮ್, ಅಂದರೆ ಹಾಲಿನ ಕೆನೆ ಇರುತ್ತೆ ಅಲ್ವಾ, ಅದು ಬೇಕು. ಒಂದು 2 ಟೀ ಸ್ಪೂನ್ನಷ್ಟು ಹಾಕ್ಕೊಳ್ಳಿ, ಆವಾಗ ರುಚಿ ಚೆನ್ನಾಗಿ ಬರುತ್ತೆ. ಇಲ್ಲಾಂದ್ರೂ ಪರವಾಗಿಲ್ಲ, ಇದ್ದರೆ ಹಾಕ್ಕೊಳ್ಳಿ, ರುಚಿ ಅಂತೂ ಡಬಲ್ ಆಗಿ ಸಿಗುತ್ತೆ ನಮಗೆ. ಇನ್ನೆಲ್ಲ ಕೂಡ ಒಂದು ಸಲ ಮಿಕ್ಸ್ ಮಾಡಬೇಕು. ಲೋ ಫ್ಲೇಮಲ್ಲಿ ಕಡಿಮೆ ಉರಿಯಲ್ಲಿ ಇಟ್ಕೊಂಡು ಇದನ್ನು ಬಿಸಿ ಮಾಡಬೇಕು. ಹಾಲು ಜಸ್ಟ್ ಬಿಸಿಯಾಗಿ ಬಂದರೆ ಸಾಕು, ಕುದಿ ಬಂದು ಆ ರೀತಿ ಏನು ಬೇಡ. ಹಾಲು ಜಸ್ಟ್ ಬಿಸಿಯಾಗಿ ನೋಡಿ ಈ ರೀತಿ ಸ್ವಲ್ಪ ಬಿಸಿಯಾಗಿ ಬಂದರೆ ಸಾಕು. ಇವಾಗ ಬಿಸಿ ಆಗ್ತಾ ಇದೆ, ಸಾಕು. ನಮಗೆ ಸ್ಟವ್ ಆಫ್ ಮಾಡ್ಬೋದು. ಸ್ಟವ್ ಆಫ್ ಮಾಡ್ಕೊಳ್ಳಿ. ಆಫ್ ಮಾಡಿಬಿಟ್ಟು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನೋಡಿ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಈ ಬಿಸಿ ಬಿಸಿ ಹಾಲಿಗೆ ನಾವಿಲ್ಲಿ ಆವಾಗ ರೆಡಿ ಮಾಡಿಟ್ಕೊಂಡಿದ್ದೀವಲ್ವ ಗೋಧಿ ಹಿಟ್ಟು, ರವೆ, ಆಮೇಲೆ ಸ್ವಲ್ಪ ಉಪ್ಪು, ಇಷ್ಟು ಹಾಕ್ಕೊಂಡಿರುವ ಮಿಕ್ಸನ್ನು ಇದಕ್ಕೆ ಹಾಕಬೇಕು. ಉಪ್ಪು ಅಂದರೆ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ಅಂದರೆ ಆ ರುಚಿ ಬ್ಯಾಲೆನ್ಸ್ ಆಗೋದಕ್ಕೋಸ್ಕರ ಮಾತ್ರ. ಇನ್ನು ಇದನ್ನು ಎಲ್ಲ ಕೂಡ ಇದಕ್ಕೆ ಹಾಕ್ಕೊಳ್ಳಿ. ಅದಕ್ಕೆ ನಾನು ಕರೆಕ್ಟ್ ಅಳತೆ ಹೇಳಿರೋದು, ಇದೇ ಅಳತೆಯಲ್ಲಿ ಹಾಕ್ಕೊಂಡ್ರೆ ಕರೆಕ್ಟ್, ಹೆಚ್ಚು ಕಡಿಮೆ ಆಗಲ್ಲ. ಆದ ಕಾರಣ ಧೈರ್ಯವಾಗಿ ನಿಮಗೆಲ್ಲ ಹುಡಿ ಕೂಡ ಹಾಕ್ಬೋದು. ನೋಡಿ, ಎಲ್ಲ ಕೂಡ ಹಾಕ್ಕೊಂಡ್ಬಿಟ್ಟು ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬಿಸಿ ಬಿಸಿ ಇರುತ್ತಲ್ವ, ಕೈಯಲ್ಲಿ ಮಿಕ್ಸ್ ಮಾಡೋದಕ್ಕಾಗಲ್ಲ. ಸ್ಪೂನ್ ಉಪಯೋಗಿಸ್ಕೊಂಡು ಎಲ್ಲ ಕೂಡ ಒಂದು ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಫುಲ್ಲಾಗಿ ಗಂಟಿಲ್ಲದೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದು ಬಿಸಿ ಬಿಸಿಯಾಗಿಯೇ ಇರುತ್ತೆ ಅಲ್ವಾ, ಆದ ಕಾರಣ ಇದನ್ನು ಸ್ವಲ್ಪ ಹೊತ್ತು ಮುಚ್ಚಿಟ್ಕೊಳ್ಳಿ. ಆಮೇಲೆ ಬೇಕಿದ್ರೆ ನಿಮಗೆ ಕೈಯಲ್ಲೇ ಇದನ್ನು ಚೆನ್ನಾಗಿ ನಾದ್ಕೋಬಹುದು. ಇವಾಗ ಬಿಸಿ ಬಿಸಿ ಇರೋ ಕಾರಣ ಏನು ಮಾಡೋದಕ್ಕಾಗಲ್ಲ. ಒಳ್ಳೆ ಮಿಕ್ಸ್ ಮಾಡಿಬಿಟ್ಟು ನೋಡಿ, ಇವಾಗ ಈ ರೀತಿ ಮಿಕ್ಸ್ ಮಾಡಿಟ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಹೊತ್ತು ಮುಚ್ಚಿಟ್ಕೊಳ್ಳಿ. ಆಮೇಲೆ ಇದನ್ನು ಇನ್ನೊಂದು ಆವಾಗ ರೆಡಿ ಇನ್ನೊಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ತಾ ಇದ್ದೀನಿ. ನಾವು ಹುಡಿ ಹಾಕ್ಕೊಂಡಿದ್ದೀವಲ್ವ, ಅದೇ ಬೌಲ್ ತಗೊಂಡಿರೋದು ನಾನು. ಅದಕ್ಕೆ ಹಾಕ್ಬಿಟ್ಟು ಇನ್ನು ಇದನ್ನು ಕೈಯಲ್ಲೇ ಚೆನ್ನಾಗಿ ನಾದ್ಕೋಬೇಕು. ಇವಾಗ ಅಷ್ಟು ಬಿಸಿ ಇರಲ್ಲ, ಸ್ವಲ್ಪ ಬಿಸಿ ಇರುತ್ತೆ, ಆದರೂ ಜಾಸ್ತಿ ಇರಲ್ಲ. ಅಂದರೆ ಹಿಟ್ಟಂತೂ ಸಾಫ್ಟಾಗಿರುತ್ತೆ. ನೋಡಿ, ಮುಟ್ಟುವಾಗಲೇ ನೋಡಿ ಎಷ್ಟೊಂದು ಚೆನ್ನಾಗಿದೆ. ಮುಟ್ಟುವಾಗಲೇ ಈ ರೀತಿ ಇರುತ್ತೆ. ಮುಟ್ಟುವಾಗಲೇ ನಮಗೊಂದು ಹತ್ತಿ ಮುಟ್ಟಿದ ಆ ಫೀಲ್ ಬರುತ್ತೆ, ಅಷ್ಟೊಂದು ಸಾಫ್ಟ್ ಆಗಿರುತ್ತೆ. ಇನ್ನು ಇದನ್ನು ಕೈಯಲ್ಲೇ ಚೆನ್ನಾಗಿ ನಾದ್ಕೋಬೇಕು. ನಾದ್ಬಿಟ್ಟು ನಾವು ಹಿಟ್ಟು ರೆಡಿ ಮಾಡಬೇಕು. ಚಪಾತಿ ಹಿಟ್ಟೆಲ್ಲ ಇರುತ್ತಲ್ವ, ಆ ರೀತಿ ರೆಡಿ ಮಾಡಬೇಕು. ಬಿಸಿ ಬಿಸಿ ಇರುತ್ತೆ, ಆದರೂ ನಿಧಾನಕ್ಕೆ ಇದೇ ರೀತಿ ಮಾಡಿಬಿಟ್ಟು ಚೆನ್ನಾಗಿ ನಾದ್ಕೊಳ್ಳಿ.
ನೋಡಿ, ಹಿಟ್ಟು ಇವಾಗ ಈ ಹದಕ್ಕೆ ಬಂದಿದೆ. ಇನ್ನು ಇದನ್ನು ಉಂಡೆ ಮಾಡಬೇಕು. ಯಾವ ಸೈಜಲ್ಲಿ ಬೇಕಿದ್ರು ಮಾಡ್ಬೋದು, ಸ್ವಲ್ಪ ದೊಡ್ಡ ದೊಡ್ಡಕ್ಕೆ ಮಾಡ್ಕೊಳ್ಳಿ, ಆವಾಗ ಈಸಿ ಆಗುತ್ತೆ. ನೋಡಿ, ದೊಡ್ಡ ದೊಡ್ಡ ಸೈಜಲ್ಲಿ ಮಾಡಿದರೆ ಏನು ತೊಂದರೆ ಇಲ್ಲ. ನೋಡಿ, ಈ ರೀತಿ ದೊಡ್ಡ ದೊಡ್ಡಕ್ಕೆ ನಾನಿಲ್ಲಿ ಉಂಡೆ ಮಾಡ್ತಾ ಇದ್ದೀನಿ. ಎಲ್ಲ ಕೂಡ ಇದೇ ರೀತಿ ರೆಡಿ ಮಾಡ್ತೀನಿ. ನೋಡಿ, ಈ ಸೈಜಲ್ಲಿ ಮಾಡಿಡ್ತಾ ಇದ್ದೀನಿ. ನೋಡಿ, ಎಲ್ಲ ಮಾಡ್ಕೊಂಡಿದ್ದೀನಿ. ಇನ್ನು ಎರಡು ಮೆಥಡಲ್ಲಿ ಮಾಡ್ಬೋದು. ಒಂದ ನೋಡಿ, ಜಸ್ಟ್ ಈ ರೀತಿ ಮಾಡಿಬಿಟ್ಟು ಎಣ್ಣೆ ಅಥವಾ ತುಪ್ಪದಲ್ಲಿ ನೇರವಾಗಿ ಡೀಪ್ ಫ್ರೈ ಮಾಡ್ಬೋದು. ಎಣ್ಣೆ ಅಥವಾ ತುಪ್ಪದಲ್ಲಿ. ನಾನಿಲ್ಲಿ ಆ ರೀತಿ ಮಾಡ್ತಾ ಇಲ್ಲ, ನಾರ್ಮಲ್ ಡೀಪ್ ಫ್ರೈ ಮಾಡ್ತಾ ಇಲ್ಲ. ಅದನ್ನು ನೋಡಿ ಈ ರೀತಿ ಉಂಡೆ ಮಾಡಿಬಿಟ್ಟು ನಾವು ಚಪಾತಿ ಎಲ್ಲ ಲಟ್ಟಿಸ್ತೀವಲ್ಲ ಆ ರೀತಿ ಲಟ್ಟಿಸ್ಬೇಕು. ಇದಕ್ಕೆ ಶೇಪು ಆ ರೀತಿ ಏನು ಬೇಡ, ಯಾಕಂದರೆ ತುಂಬ ಸಾಫ್ಟ್ ಆಗಿರುತ್ತೆ, ಆದ ಕಾರಣ ಕರೆಕ್ಟ್ ಸಿಗಲ್ಲ ನಿಮಗೆ. ಆಮೇಲೆ ಇದಕ್ಕೇನು ಹುಡಿ ಹಚ್ಚಬೇಕಾದ ಅವಶ್ಯಕತೆಯೂ ಇಲ್ಲ, ಅಂಟಲ್ಲ ಇದು. ನೋಡಿ, ಈ ರೀತಿ ಇರುತ್ತೆ. ಈ ರೆಸಿಪಿ ಅಂದರೆ ಗಣೇಶ ದೇವರಿಗೆ ತುಂಬ ಇಷ್ಟ ಇರುವಂಥ ಒಂದು ರೆಸಿಪಿ. ಗಣೇಶ ಚತುರ್ಥಿಗೆಲ್ಲ ಫೇಮಸ್ ಆಗಿ ನಾರ್ತ್ ಇಂಡಿಯಾದಲ್ಲೆಲ್ಲ ಜಾಸ್ತಿ ಮಾಡುವಂಥ ರೆಸಿಪಿ. ನೋಡಿ, ಈ ರೀತಿ ಇರುತ್ತೆ. ಇನ್ನು ಇದನ್ನು ಕಾವಲಿಯಲ್ಲಿ ಹಾಕ್ಬಿಟ್ಟು ಬಿಸಿ ಮಾಡ್ಕೊಳ್ಳಿ. ಉಳಿದಿರೋ ತುಪ್ಪ ಇದೆ ಅಲ್ವಾ, ಅದು ನಮಗೆ ಬೇಕು. ಅದರಿಂದ ನೋಡಿ ಸ್ವಲ್ಪ ಸ್ವಲ್ಪ ತೆಗೆದ್ಬಿಟ್ಟು ಈ ತುಪ್ಪ ಹಾಕ್ಬಿಟ್ಟೆ ಇದನ್ನು ಬೇಯಿಸ್ಕೊಳ್ಳಿ. ನೀವು ಗಣೇಶ ದೇವರಿಗೇನೆ ಪ್ರಸಾದ ಅಂತ ಮಾಡ್ತಿದ್ರೆ ನಿಮಗೆ ಇದನ್ನು ನಾನು ಹೇಳಿದ ರೀತಿ ತುಪ್ಪದಲ್ಲೇ ಡೀಪ್ ಫ್ರೈ ಮಾಡ್ಬೋದು, ಆವಾಗ ತುಂಬ ರುಚಿಯಾಗಿ ಬರುತ್ತೆ. ಇನ್ನು ಇದನ್ನು ಎರಡು ಬದಿ ಕೂಡ ಚೆನ್ನಾಗಿ ಈ ರೀತಿ ಬೇಯಿಸ್ಕೊಳ್ಳಿ. ಕಟ್ಟಾದರೂ ಪರವಾಗಿಲ್ಲ, ಇದು ನಮಗೆ ಕಟ್ ಮಾಡೋದಕ್ಕೆ ಇರುವಂಥದ್ದು. ನೋಡಿ, ಇದು ಈ ರೀತಿ ಆಗಿದೆ, ಸಾಕು, ತೆಗಿತಾ ಇದ್ದೀನಿ. ಎಲ್ಲ ಕೂಡ ಇದೇ ರೀತಿ ಬೇಯಿಸಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ನೋಡಿ, ಈ ಕಲರಿಗೆ ಬರಬೇಕು. ಆಲ್ರೆಡಿ ಬೆಂದಿರುವಂಥ ಹಿಟ್ಟು ಅದ್ರ ಹೊರಗಡೆ ಎಲ್ಲ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುವಾಗ ಇನ್ನೂ ರುಚಿ ಜಾಸ್ತಿ ಆಗುತ್ತೆ. ಇನ್ನು ಇದನ್ನು ಈ ರೀತಿ ಪೀಸ್ ಪೀಸ್ ಮಾಡಿಬಿಟ್ಟು ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ನುಣ್ಣಗೆ ಹುಡಿ ಮಾಡಬೇಕು. ನೋಡಿ, ಈ ರೀತಿ ಪೀಸ್ ಪೀಸ್ ಮಾಡಿಬಿಟ್ಟು ಹಾಕ್ಕೊಳ್ಳಿ. ನಾವು ಡೀಪ್ ಫ್ರೈ ಮಾಡಿದರೂ ಇದೇ ರೀತಿ ಅದನ್ನು ಹುಡಿ ಮಾಡಿಬಿಟ್ಟು ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ಹುಡಿ ಮಾಡೋದು. ನೋಡಿ, ಈ ರೀತಿ ಹಾಕ್ಕೊಳ್ಳಿ. ಇನ್ನು ಇದನ್ನು ಹುಡಿ ಮಾಡಿ ತರ್ತೀನಿ. ಈ ರೀತಿ ಹುಡಿ ಮಾಡಬೇಕು. ಈ ಹುಡಿನೂ ಅದೇ ರೀತಿ ನಮಗೆ ಮುಟ್ಟುವಾಗಲೂ ಅದೇ ರೀತಿ ಒಳ್ಳೆ ಸಾಫ್ಟ್ ಆಗಿರುತ್ತೆ. ನೋಡಿ, ಈ ರೀತಿ ನಮಗೆ ಮುಟ್ಟುವಾಗ ಸ್ವಲ್ಪ, ನೋಡುವಾಗ ಸ್ವಲ್ಪ ಕೋಸ್ ಅಂದರೆ ತರಿ ತರಿಯಾಗಿರೋ ಆ ರೀತಿ ಇರುತ್ತೆ, ಆದರೆ ಮುಟ್ಟುವಾಗ ಆ ರೀತಿ ಅಲ್ಲ, ಸಾಫ್ಟಾಗಿಯೇ ಇರುತ್ತೆ. ಎಲ್ಲ ಕೂಡ ಹುಡಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಏಲಕ್ಕಿ ಹುಡಿ ಕೂಡ ಹಾಕ್ಕೊಳ್ಳಿ. ಇನ್ನು ಇದನ್ನು ಸೈಡಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಅದೇ ಸಾಸ್ ಪ್ಯಾನ್ ತಗೊಂಡಿದ್ದೀನಿ. ಆ ಉಳಿದಿರುವ ತುಪ್ಪ ಇದೆಯಲ್ವ ಅದನ್ನೆಲ್ಲ ಹಾಕ್ಕೊಳ್ಳಿ. ಇದಕ್ಕೆ ಇವಾಗ ಈ ಸಾಸ್ ಪ್ಯಾನಿಗೆ ಹಾಕ್ಬಿಟ್ಟು ಎಲ್ಲ ಕೂಡ ಹಾಕ್ಕೊಂಡಿದ್ದೀನಿ. ಅದರಲ್ಲಿ ನಾನು ಸ್ವಲ್ಪ ಬಾದಾಮು ಆಮೇಲೆ ಗೋಡಂಬಿ ಹುಡಿ ಹುಡಿ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಇದಕ್ಕೆ ಹಾಕ್ಬಿಟ್ಟು ಒಂದು ಸಲ ಚೆನ್ನಾಗಿ ಹುರಿಬೇಕು ಇದನ್ನು. ಇದು ಸ್ವಲ್ಪ ಕಲರ್ ಚೇಂಜ್ ಆಗಿ ಬಂದ ಮೇಲೆ ಇದಕ್ಕೆ ನೋಡಿ 2 ಟೀ ಸ್ಪೂನ್ನಷ್ಟು ಕಡಲೆ ಹಿಟ್ಟು ಸೇರಿಸಬೇಕು. ಕಡಲೆ ಹಿಟ್ಟು ಈ ತುಪ್ಪದಲ್ಲಿ ಚೆನ್ನಾಗಿ ರೋಸ್ಟ್ ಮಾಡಿ ಹಾಕಬೇಕು. 2ರಿಂದ 3 ಟೀ ಸ್ಪೂನು ಹಾಕ್ಬೋದು. ನೋಡಿ, ಹಾಕ್ಬಿಟ್ಟು ಈ ರೀತಿ ಫುಲ್ಲಾಗಿ ಮಿಕ್ಸ್. ಅಥವಾ ನಿಮಗೆ ಈ ಕಡಲೆ ಹಿಟ್ಟು ಆ ಗೋಧಿ ಹಿಟ್ಟಿನ ಜೊತೆನೇ ಹಾಕ್ಬೋದು, ಆದರೆ ಈ ರೀತಿ ತುಪ್ಪದಲ್ಲಿ ಈ ರೋಸ್ಟ್ ಮಾಡಿ ಹಾಕ್ಬಿಟ್ಟು ಹಾಕುವಾಗ ಆ ಫ್ಲೇವರ್ ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಬಂದಿದೆ, ಸಾಕು. ಇದನ್ನು ತೆಗಿತಾ ಇದ್ದೀನಿ. ತೆಗೀದಲ್ಲ, ಸ್ಟವ್ ಆಫ್ ಮಾಡ್ಕೊಂಡಿಲ್ಲ. ಇದನ್ನು ನಾವು ಆವಾಗ ರೆಡಿ ಮಾಡಿಟ್ಟಿರುವ ಮಿಕ್ಸ್ ಇದೆಯಲ್ವ ಅದಕ್ಕೆ ಸೇರಿಸ್ತಾ ಇದ್ದೀನಿ.
ನೋಡಿ ಈ ರೀತಿ. ಆಮೇಲೆ ಅದೇ ಸಾಸ್ ಪ್ಯಾನಿಗೆ ನಾನು ಇವಾಗ 1/4 ಕಪ್ಪು ತುಪ್ಪ ನಾವು ಫುಲ್ಲಾಗಿ ಉಪಯೋಗಿಸ್ಕೊಂಡಿದ್ದೀವಿ. ಇನ್ನೊಂದು 2 ಟೀ ಸ್ಪೂನ್ನಷ್ಟು ತುಪ್ಪ ನಾನಿಲ್ಲಿ ಉಪಯೋಗಿಸ್ತಾ ಇದ್ದೀನಿ. ಈ ತುಪ್ಪದಲ್ಲಿ ನಿಮಗೆ ಹೆಚ್ಚು ಕಡಿಮೆ ಮಾಡ್ಬೋದು, 2 ಟೀ ಸ್ಪೂನ್ ಫುಲ್ ಹಾಕ್ಕೊಂಡಿಲ್ಲ, ಸ್ವಲ್ಪ. ಆಮೇಲೆ ಇದಕ್ಕೆ ನೋಡಿ 1 ಕಪ್ಪು ತುರಿದಿಟ್ಕೊಂಡಿರುವಂತಹ ಬೆಲ್ಲನ ಈ ತುಪ್ಪದಲ್ಲೇ ಚೆನ್ನಾಗಿ ಮೊದಲು ಒಂದ್ಸಲ ಈ ರೀತಿ ಹುರಿಬೇಕು. ಆವಾಗ ಅದೊಳ್ಳೆ ಮೆಲ್ಟಾಗಿ ಬರುತ್ತೆ. ನಾನು ನೋಡಿ ಇದಕ್ಕೊಂದು 2 ಟೀ ಸ್ಪೂನ್ನಷ್ಟು ನೀರು ಸೇರಿಸ್ತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಗಟ್ಟಿಯಾಗಿರುತ್ತೆ. ಆದ ಕಾರಣ ಒಂದು 2 ಟೀ ಸ್ಪೂನ್, ಜಾಸ್ತಿ ಹಾಕ್ತಾ ಇಲ್ಲ, ಅದು ಒಳ್ಳೆ ಮಿಕ್ಸ್ ಆಗೋದಕ್ಕೋಸ್ಕರ. ನೋಡಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಇವಾಗ ಎಲ್ಲ ಮಿಕ್ಸ್ ಆಗಿ ಸಿಕ್ಕಿದೆ ನಮಗೆ, ಸಾಕು. ಸ್ಟವ್ ಆಫ್ ಮಾಡ್ಕೊಳ್ಳಿ. ಈ ಬಿಸಿ ಬಿಸಿ ಬೆಲ್ಲದ ಪಾಕ ಇದೆಯಲ್ವ, ಅದನ್ನು ನೇರವಾಗಿ ನಾವಿಲ್ಲಿ ರೆಡಿ ಮಾಡಿಟ್ಟಿರುವಂಥ ಈ ಪೌಡರಿಗೆ ಹಾಕಬೇಕು. ಬಿಸಿ ಬಿಸಿಯಾಗಿ ಹಾಕಬೇಕು, ಏನಾದರೂ ಕಸ ಇದ್ದರೆ ಸೋಸಿ ಹಾಕ್ಕೊಳ್ಳಿ. ನೋಡಿ ಈ ರೀತಿ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಇದಿವಾಗ ಬಿಸಿ ಬಿಸಿ ಅಲ್ವಾ, ಕೈಯಲ್ಲಿ ಮಿಕ್ಸ್ ಮಾಡೋದಕ್ಕಾಗಲ್ಲ, ಮೊದಲು ಈ ಸ್ಪ್ಯಾಚುಲ ಉಪಯೋಗಿಸಿಯೇ ಮಿಕ್ಸ್ ಮಾಡ್ತೀನಿ. ನೋಡಿ ಈ ರೀತಿ ಮಿಕ್ಸ್ ಮಾಡಿಟ್ಕೊಂಡಿದ್ದೀನಿ. ಇನ್ನು ನಿಧಾನಕ್ಕೆ ಕೈಯಲ್ಲಿ ಫುಲ್ಲಾಗಿ ಈ ರೀತಿ ಮಿಕ್ಸ್ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಫುಲ್ಲಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇನ್ನು ಇದನ್ನು ಉಂಡೆ ಮಾಡಬೇಕು. ಅಂದರೆ ಇದು ನಾರ್ತ್ ಇಂಡಿಯಾದಲ್ಲೆಲ್ಲ ಫೇಮಸ್ ಆಗಿರುವ ಗಣೇಶ ದೇವರಿಗೆ ತುಂಬಾ, ಅಂದರೆ ಗಣೇಶ ಚತುರ್ಥಿಗಂತೂ ಎಲ್ಲರ ಮನೆಯಲ್ಲಿ ಮಾಡುವಂಥ ಒಂದು ರೆಸಿಪಿ ಇದು. Churma laddu ಅಂತಾರೆ ಇದಕ್ಕೆ. ನೋಡಿ ಈ ರೀತಿ ಇರುತ್ತೆ, ರುಚಿ ಅಂತೂ ಅದ್ಭುತವಾಗಿರುತ್ತೆ. ನೋಡಿ ಯಾವ ರೀತಿ ಬಂದಿದೆ ಅಂತ. ಇದೇ ಮೆಥಡಲ್ಲಿ ಮಾಡ್ಕೊಳ್ಳಿ, ಯಾಕಂದರೆ ಸ್ವಲ್ಪ ಸ್ಟೆಪ್ ಇದೆ, ಆದರೆ ರಿಸಲ್ಟ್ ಅಂತೂ ಫೈನಲ್ ಸೂಪರಾಗಿ ಸಿಗುತ್ತೆ. ನೋಡಿ ಈ ರೀತಿ. ಇನ್ನು ಈ ಹಬ್ಬಕ್ಕೆ ಈ ಒಂದು ರೆಸಿಪಿ ಕೂಡ ಒಂದು ಸೇರಿಸ್ಕೊಳ್ಳಿ, ಚೆನ್ನಾಗಿರುತ್ತೆ ಖಂಡಿತ, ದೇವರಿಗೆಲ್ರಿಗೂ ಇಷ್ಟ ಆಗುತ್ತೆ. ನೋಡಿ ಇಷ್ಟು laddu ರೆಡಿಯಾಗಿದೆ. ಇನ್ನು ಇದನ್ನು ಒಳಗಡೆ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ಫಸ್ಟ್ ಟೈಮ್ ಚಾನಲ್ ನೋಡೋರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಅದರಲ್ಲಿ ಬರೋ ಆಲ್ ಆಪ್ಷನ್ಗೆ ಕ್ಲಿಕ್ ಮಾಡಿ. ಹೊಸ ಹೊಸ ವೆರೈಟಿ ರೆಸಿಪಿಗೋಸ್ಕರ ಇನ್ನೊಂದು ಹೊಸ ಹೆಲ್ದಿ ವೆರೈಟಿ ರೆಸಿಪಿ ಜೊತೆನೇ ಬರ್ತೀನಿ. Okay, thank you.